ಬಂಧುಗಳೇ, ನಮಸ್ಕಾರ. ಹುಸ್ಕೂರು ಮದ್ದೂರಮ್ಮನ ಜಾತ್ರೆಯ ಅಂಗವಾಗಿ ಸಿಂಗೇನ ಅಗ್ರಹಾರ ಗ್ರಾಮದಲ್ಲಿ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಯುವ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಎಸ್ ಕೆ ಗೌರೀಶ್ ರವರ ನೇತೃತ್ವದಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆನೇಕಲ್ನ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರು ಹಾಗೂ ಶಾಂತಿಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಗುರು ಹಾಗೂ ಕನ್ನಡ ಜಾಗೃತಿ ವೇದಿಕೆ ರಾಜ್ಯ ಕಾರ್ಯದರ್ಶಿಗಳಾದ ಗುಡ್ಡಟ್ಟಿ ರಾಮಸ್ವಾಮಿ ಹಾಗೂ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಣಿ ನಾಗರಾಜ್, ಮಂಜುನಾಥ್ ಹಾಗೂ ಹಳೆ ಚಂದಾಪುರ ಕೃಷ್ಣಮೂರ್ತಿ, ಶ್ರೀಧರ್, ಹರೀಶ್, GKY boys ತಂಡದವರು ಹಾಗೂ ಇನ್ನೂ ಅನೇಕ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಬರಬೇಕು. ಹಿರಿಯರು ನಮ್ಮ ಲಕ್ಷ್ಮಣ್ಣನವರು, ಮತ್ತೆ ನಮ್ಮ ಚಿನ್ನಪ್ಪನವರು, ನಮ್ಮ ರೇವಣ್ಣವರು, ನಮ್ಮ ಅಶೋಕ್ ರೆಡ್ಡಿ ಅವರು, ದಯಮಾಡಿ ಗ್ರಾಮದ ಸಮಸ್ತ ಎಲ್ಲ ನನ್ನ ತಾಯಂದ್ರಿಗೆ ತಾಯಿ ಮದ್ದೂರಮ್ಮ ಎಲ್ಲ ಒಳ್ಳೇದು ಮಾಡಲಿ. ನಿಮಗೆ ಒಳ್ಳೆ ತಾಯಿ ಶಕ್ತಿ ದೇವತೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಆಸೆಯ ಭಾವ ಒಂದಾಗಿ ಬಂದಿದೆ. ಕಾಮನ ಬಿಲ್ಲಿನಲ್ಲಿ ಚಿಮ್ಮಿಸಿ ಹೊಮ್ಮುವ ಇಲ್ಲಿದೆ. ಪ್ರೇಮದ ಸೀಮೆಯಲ್ಲಿ
GKY boys ತಂಡದಿಂದ ಒಂದು ಸನ್ಮಾನ.
ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರು, ಆನೇಕಲ್ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ನಮ್ಮೆಲ್ಲರ ಪರವಾಗಿ ಅವರು ಹೃತ್ಪೂರ್ವಕವಾದ ಧನ್ಯವಾದ ಅರ್ಪಿಸೋಣ. ಅದರಲ್ಲಿ ಜಾತ್ರೆ ಮಹೋತ್ಸವವನ್ನು ಬಹಳ ಅದ್ದೂರಾಗಿ ನಡೆಸಂತ ಸಿಂಹ ಅಂದ್ರೆ ಸಿಂಹ, ಓಕೆ ತೋರಿಸು.
ಈ ದಿನ ಮದ್ದೂರಮ್ಮ ಜಾತ್ರೆಯ ವಿಶೇಷವಾದಂಥ ಒಂದು ದಿನ ದೀಪೋತ್ಸವ ಮತ್ತು ನಾಳೆ ರಥೋತ್ಸವ, ಅಂದರೆ ಕುರ್ಜುಗಳು. ನಾಳಿದ್ದು ತುಂಬಿದ ಒಂದು ಜಾತ್ರಾ ಮಹೋತ್ಸವ ಇದೆ. ಪ್ರತಿ ವರ್ಷವೂ ಕೂಡ ಈ ಒಂದು ಭಾಗದಲ್ಲಿ ಸುಮಾರು 40ರಿಂದ 50 ಗ್ರಾಮಗಳು ಆ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಜನಗಳು. ಎಲ್ಲರೂ ಕೂಡ ದೇವಿ ಬಗ್ಗೆ ನಂಬಿಕೆ ಇದೆ. ಆ ದೇವಿ ಎಲ್ಲರೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಉತ್ತಮವಾದಂಥ ಮಳೆ ಬರಬೇಕು, ಬೆಳೆ ಆಗಬೇಕು, ಸರ್ವ ಜನರು ಕೂಡ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಜೀವನ ನಡೆಸುವಂಥ ಶಕ್ತಿಯ ದೇವರು ಕೊಡಲಿ ಅಂತೇಳಿ ಆ ಮದ್ದೂರಮ್ಮನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಎಲ್ಲರೂ ಕೂಡ ಮದ್ದೂರಮ್ಮ ಜಾತ್ರಾ ಮಹೋತ್ಸವದ ಶುಭಾಶಯ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಸಿಂಗೇನಗರ ಗ್ರಾಮದಲ್ಲಿ ಒಂದು ವಿಜೃಂಭಣೆಯ ಕಾರ್ಯಕ್ರಮ ನೆರವೇರಿದೆ. ಏನು ಕಾರ್ಯಕ್ರಮ ಅಂದರೆ, ಐತಿಹಾಸಿಕ ಒಂದು ದೃಷ್ಟಿಕೋನವನ್ನು ಎತ್ತಿಡಿಯುವಂತಹ ನಮ್ಮ ಸುತ್ತಮುತ್ತಲಿನ ಗ್ರಾಮದಲ್ಲಿ ಇರುವಂತಹ ಒಂದು ಹುಸ್ಕೂರು ಮದ್ದೂರಮ್ಮ ದೇವಸ್ಥಾನದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ನಮ್ಮ ಸಿಂಗನಗರ ಗ್ರಾಮದಲ್ಲಿ ನಮ್ಮ ಪ್ರೀತಿಯ ಅಣ್ಣ ಗೌರೀಶ್ ಅಣ್ಣವರ ನೇತೃತ್ವದಲ್ಲಿ ಇವತ್ತು ಭಾಳ ವಿಜೃಂಭಣೆಯಿಂದ ನಡೆದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಮತ್ತು ನಮ್ಮ ನೆರಳೂರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ರಾಮಸಾಮಣ್ಣವರು, ಹಾಗೆ ಕೃಷ್ಣಮೂರ್ತಿ ಅಣ್ಣವರು ಮತ್ತು ಗುರುವಣ್ಣವರು, ಎಲ್ಲ ನಾಯಕರೆಲ್ಲ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಿದ್ದಾರೆ. ಗೌರೀಶಣ್ಣವ್ರ ಬಗ್ಗೆ ಹೇಳಬೇಕಂದ್ರೆ, ಪ್ರತಿ ವರ್ಷ ಈ ಒಂದು ಜಾತ್ರಾ ಮಹೋತ್ಸವದ ಪ್ರಯುಕ್ತ ಸಾವಿರಾರು ಜನರಿಗೆ ಅನ್ನದಾನವನ್ನು ಮಾಡೋದ್ರ ಮುಖಾಂತರ ಮತ್ತು ಈ ರೀತಿ ಮನೋರಂಜನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದ್ರ ಮುಖಾಂತರ ಆ ಮದ್ದೂರಮ್ಮ ದೇವಿಗೆ ವಿಶೇಷ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸಹ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಡವರಿಗೆ, ಶೋಷಿತರಿಗೆ ಒಳ್ಳೆಯ ಸೇವೆಯನ್ನು ಮಾಡಲಿ. ಮದ್ದೂರಮ್ಮ ದೇವಿಯ ಆಶೀರ್ವಾದ ಅವ್ರ ಮೇಲೆ ಇರಲಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದನ ಅವ್ರ ಮೇಲೆ ಇರಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ನಗರ ಗ್ರಾಮಸ್ಥರೆಲ್ಲ ಸೇರಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಯುವಕರು ಹಾಗೂ ದೊಡ್ಡವರು, ಹಿರಿಯರೆಲ್ಲ ಸೇರ್ಕೊಂಡು ಮಾಡಿರೋದ್ರಿಂದ ತುಂಬ ಖುಷಿ ಆಯಿತು. ಹಾಗೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಒಗ್ಗಟ್ಟಾಗಿ ಎಲ್ಲ ಗ್ರಾಮಸ್ಥರು ಮಾಡಬೇಕಾಗಿ ಕೇಳ್ಕೊತೀನಿ. ಮತ್ತು ನನ್ನ ಮದುವೆ ಮುಂದಿನ ತಿಂಗಳು ಏಪ್ರಿಲ್ 10, 11 ಇರೋದ್ರಿಂದ ಇದೇ ಸಂದರ್ಭದಲ್ಲಿ ನಾನೆಲ್ಲರೂ ಬಂದು ನನ್ನನ್ನು ಆಶೀರ್ವಾದ ಮಾಡಬೇಕಂತ ಕೇಳ್ಕೊತೀನಿ. Thank you.
ನಮ್ಮ ಇತಿಹಾಸ ಪ್ರಸಿದ್ಧ ನಮ್ಮ ಆನೇಕಲ್ ತಾಲೂಕಿನ ಹೆಸರಾಂತ ಜಾತ್ರೆ ಅಂತಂದರೆ ನಮ್ಮ ಮದ್ದೂರಮ್ಮ ದೇವಿ ಮಹೋತ್ಸವ ಅಂತ ಹೇಳ್ಬೋದು. ತುಂಬ ವರ್ಷಗಳಿಂದ ಒಂದು ಅದ್ಧೂರಿಯಾಗಿ ಪ್ರತಿ ಊರಿನವರು ಕೂಡ, ಈ ಒಂದು ಭಾಗದಲ್ಲಿ ಸೇರಿದಂಥ ಪ್ರತಿ ಊರಿನವರು ಕೂಡ ತುಂಬ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಮದ್ದೂರಮ್ಮ ಜಾತ್ರೆಗೆ ಆಗಮಿಸಿದಂಥ ಎಲ್ಲ ಒಂದು ಭಕ್ತಾದಿಗಳಿಗೆ ಅವರಿಗೆ ಧನ್ಯವಾದಗಳು ಹೇಳ್ತಾ, ಮೊದಲನೇದಾಗಿ ಸಿಂಗೇನಗರ ಗ್ರಾಮದಲ್ಲಿ ನಮ್ಮ GKY boys ತಂಡದ ವತಿಯಿಂದ ನಮ್ಮ ಗೌರೀಶಣ್ಣನ ನೇತೃತ್ವದಲ್ಲಿ ನಮ್ಮ ಮಧು ಮತ್ತು ಸಂಗಡಿಗರು, ನಮ್ಮೆಲ್ಲ ಒಂದು ಯುವಕರೆಲ್ಲ ಸೇರಿ ಇವತ್ತೊಂದು ದಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಇವತ್ತು ಈ ಬಂದಂಥ ಎಲ್ಲ ಜನಗಳಿಗೂ ಹೇಳೋದಂದೇ, ಆ ತಾಯಿ ಮದ್ದೂರಮ್ಮ ದೇವಿ ಎಲ್ರಿಗೂ ಆಶೀರ್ವಾದ ಮಾಡಲಿ, ಒಂದು ಮಳೆ ಬೆಳೆ ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಜಾತ್ರೆಯ ಮಹೋತ್ಸವ ಸುಮಾರು ಹುಸ್ಕೂರು ಜಾತ್ರೆ ಅಂತ ಹೇಳಿದ್ರೆ ಆ ಸುತ್ತಮುತ್ತಲಿರ್ತಕ್ಕಂಥ 40 ಗ್ರಾಮಗಳಿಗೆ ಇದು ನಮಗೆ ಒಂದು ದೊಡ್ಡ ಹಬ್ಬ. 3 ದಿನ ಹಬ್ಬ ಇರ್ತದೆ. ಇವತ್ತು ಶುಕ್ರವಾರ ದೀಪಗಳ ಆರತಿ ಮತ್ತು ಪಲ್ಲಕ್ಕಿ ಉತ್ಸವ, ನಿನ್ನೆ ಕರಗದ ಉತ್ಸವ ಆಯಿತು. ಇವತ್ತು ನಮ್ಮ ಸಿಂಗೇನಗರದಲ್ಲಿ ನಮ್ಮ ಯುವಕರು, GK voice boys ಯುವಕರು ಇವತ್ತು ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ತಂದುಕೊಟ್ಟಂಥ ನನ್ನ ಗುರುಗಳು, ನನ್ನ ಮಾರ್ಗದರ್ಶಕರು, ಇಡೀ ನನ್ನ ಏಳಿಗೆ ಬಯಸುವಂಥ ವ್ಯಕ್ತಿತ್ವ ಇರ್ತಕ್ಕಂಥ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರು ನಮ್ಮ ಗ್ರಾಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಭಾಳ ಯಶಸ್ವಿ ಮಾಡಿಕೊಟ್ಟು ಹೋಗಿದ್ದಾರೆ. ಅವರು ಯಾಕಂತ ಹೇಳಿದ್ರೆ ಪ್ರತಿ ವರ್ಷ ನಮ್ಮ ಗ್ರಾಮದ ಮೇಲೆ ವಿಶೇಷವಾದ ಪ್ರೀತಿ ಇಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾನು ಅವರಿಗೆ ಸದಾ ಯಾವಾಗಲೂ ನಮ್ಮ ಗ್ರಾಮದ ಎಲ್ಲ ಸಮಸ್ತ ಜನರು ಅವರಿಗೆ ಚಿರಋಣಿಯಾಗಿರ್ತೀವಿ. ಯಾಕಂತ ಹೇಳಿದ್ರೆ ನಮ್ಮ ಗ್ರಾಮಕ್ಕೆ ವಿಶೇಷವಾದಂಥ ಇವತ್ತು ಒಂದು ಏನು ಹೈಮಾಸ್ ಲೈಟು ಮತ್ತು ಕುಡಿಯೋ ಶುದ್ಧ ಘಟಕ ಕುಡಿಯೋ ನೀರಿನ ಉದ್ಘಾಟನೆಯನ್ನು ಇಟ್ಕೊಂಡಿದ್ವಿ. ಆದರೆ ಅವ್ರ ಕಾರಣಾಂತರದಿಂದ ಸ್ವಲ್ಪ ತಡವಾಗಿ ಬಂದರು. ಹಾಗಾಗಿ ಅದನ್ನು ಮುಂದಿನ ದಿನದಲ್ಲಿ ಇಟ್ಕೊತೀನಿ. ಹಾಗಾಗಿ ನನಗೆ ನನ್ನ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಅನೇಕ ನನಗೆ ಒಂದು ಈ ಸಿಂಗೇನಗರ ಗ್ರಾಮಕ್ಕೆ ಅನೇಕ ಸವಲತ್ತುಗಳನ್ನ ನಮ್ಮ ಶಾಸಕರು ಕೊಟ್ಟಿದ್ದಾರೆ. ನಮಗೊಂದೇ ಆಸೆ, ಆ ತಾಯಿ ಮದ್ದೂರಮ್ಮಲ್ಲಿ ನಾನು ಬೇಡ್ಕೊತೀನಿ ಮತ್ತು ನನ್ನ ಮನೆ ದೇವರು ರೇಣುಕಾ ಎಲ್ಲಮ್ಮನ ಬೇಡ್ಕೊತೀನಿ, ಅವರು ಸಚಿವರಾಗಬೇಕು, ಅದೇ ನನ್ನ ಒಂದು ಧ್ಯೇಯ ಅಂತ ನಾನು ಭಾವಿಸ್ತೀನಿ. ಆ ತಾಯಿ ಎಲ್ಲ ಮದ್ದೂರಮ್ಮ ತಾಯಿ ಅವರಿಗೆ ಒಂದು ಸಚಿವ ಸ್ಥಾನ ಮುಂದಿನ ದಿನಗಳಲ್ಲಿ ಕಲ್ಪಿಸ್ಕೊಡ್ಲಿ. ಮತ್ತು ವಿಶೇಷವಾಗಿ ಈ ಒಂದು ನಮ್ಮ ಗ್ರಾಮಕ್ಕೆ ಆಗಮಿಸಿದಂಥ ನಮ್ಮ ಶಾಸಕರ ಸುಪುತ್ರ ನಮ್ಮ ಉಲ್ಲಾಸ್ ಅವರು ಬಂದರು. ಅವರು ಬಂದಿರೋದಕ್ಕೂ ನಮಗೆ ಯೂತ್ಸ್ಗೆ ತುಂಬ ಖುಷಿ ಆಯಿತು. ಅವ್ರಿಗೂ ಸಹ ಎಲ್ಲ ಸಮಸ್ತ ಯುವಕರ ಪರವಾಗಿ ಅವರಿಗೆ ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಮತ್ತು ಅನೇಕ ನಮ್ಮ ಈ ಗ್ರಾಮಕ್ಕೆ ಅನೇಕ ಮುಖಂಡರುಗಳು ಬಂದಿದ್ದರು. ಅವ್ರಿಗೂ ಸಹ ನಮ್ಮ ಗ್ರಾಮದ ಎಲ್ಲ ಜನತೆ ಪರವಾಗಿ ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೊಮ್ಮೆ ನಾನು ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರು, ಯಾಕಂತ ಹೇಳಿದ್ರೆ ನಾವು ಏನೇ ಕಾರ್ಯಕ್ರಮ ಮಾಡಬೇಕಂದ್ರೂ ಅದು ಆ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಮೂಲ ಕಾರಣ ನಮ್ಮ ಮಾಧ್ಯಮ ಮಿತ್ರರು. ಅವರಿಗೆ ಎಲ್ಲ ನಾನು ನಿಜವಾಗಲೂ ನಮ್ಮ ಗ್ರಾಮದ ಯೂತ್ಸ್ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ನಾನು ಏನು ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ಇಷ್ಟೊತ್ತು 12 ಗಂಟೆ ಆಗಿದೆ, ಇಲ್ಲಿವರೆಗೂ ಸಹ ನೀವು ಇದ್ದೀರಾ. ನಿಮಗೆ ಎಷ್ಟು ನಾನು ಧನ್ಯವಾದಗಳು ಹೇಳಲಿಕ್ಕೂ ಸಾಧ್ಯ ಇಲ್ಲ. ಇದೇ ರೀತಿ ನಮ್ಮ ಸಮಸ್ತ ಎಲ್ಲ ಆನೇಕಲ್ ತಾಲೂಕಿನ ಜನತೆ ಪರವಾಗಿ ಮದ್ದೂರಮ್ಮ ದೇವಿಯ ಜಾತ್ರೆಯ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮಸ್ಕಾರ.